ಅಪ್ಪ ಅಪ್ಪ.
ಏನ್ಲೇ?
ಅಪ್ಪ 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 ಅಪ್ಪ, ನನಗೆ ಆನೆ ಬಂತಂದ ಆನೆ ಮಾಡ.
ಆನೆ ಬಂತಂದಾನಿ? ನೀನ ಮರ್ಯಾನಿ, ನಮ್ಮ ಮನ್ಯಾಗ ದೊಡ್ಡ ಮರ್ಯಾನಿ, ನಿನಗೆ ಯಾಕೆ ಮಾಡಲಿಲ್ಲ?
ಅಪ್ಪ ಅಪ್ಪ ಅಪ್ಪ, ಮಾಡಪ್ಪ.
ಲೇ ಲೇ ಲೇ, ಸರಿಲಿ ಸರಿಲಿ, ಇಲ್ಲೇ ಯಾಕೆ ಬಂದು ಕುಂತಿಲ್ಲ ನನ್ನ ಕಾಲ್ ಮ್ಯಾಗ?
ಅಪ್ಪ ಅಪ್ಪ, ನನಗೆ ಬ್ಯಾಸರ ಆಗತೈತ್ ಮನ್ಯಾಗ, ಎಲ್ಲಾರು ಹೊರಗರ ಕರ್ಕೊಂಡು ಹೋಗ.
ಲೇ, ಹೊರಗೆ ಎಲ್ಲಿ ಕರ್ಕೊಂಡು ಹೋಗ್ಲಿಲ್ಲ? ಬೇಸರ ಆಗತೈತೆ. ಎದಕ್ಕೆ ಬೇಸರ ಆಗತೈತೆ?
ಅಪ್ಪ ಅಪ್ಪ, ನನಗೆ ಆಡಕ್ಕೆ ಇಲ್ಲಿ ಯಾರೂ ಇಲ್ಲ. ಅಕ್ಕ ಬೇರೆ ಅವ್ರ ಗೆಳತಿಯರ ಮನೆಗೆ ಹೋಗ್ಯಾಳ. ನನಗೆ ಆಡಕ್ಕೆ ಅದನ್ನ ಕರ್ಕೊಂಡು ಹೋಗ, ನನಗೆ ಇಲ್ಲೇ ಆಡಿಸು.
ಹ್ಞೂ, ಆಡಿಸ್ಬೇಕಾ? ಹೋಗಲೇ, ಅಲ್ಲಿ ಹೋಗಲೇ, ನಿಮ್ಮ ಅವನ್ ಕಾಡು ಹೋಗಿ. ನಂಗೆ ಸ್ವಲ್ಪ ನಿದ್ದೆ ಮಾಡಕ್ಕೆ ಬಿಡು, ಸ್ವಲ್ಪ ಮಕ್ಕೊಂಡು ಹೇಳ್ತೀನಿ ನಾ, ಸ್ವಲ್ಪ ಬೇಸರ ಆಗೈತೆ ನನಗೆ.
ಇಲ್ಲ, ನನಗೆ ನಡಿ, ಕರ್ಕೊಂಡು ಹೋಗೋರು, ಇಲ್ಲ ಅಂದ್ರೆ ನೋಡು ಮತ್ತೆ.
ಹೋಗ ಆತು, ನಡಿ ಹೋಗುನು.
ಹ್ಞೂ.
A few moments later.
ಏ, ನನ್ನ ಕೈ ಹಿಡ್ಕೊಲೆ ನೀ. ಅಲ್ಲ, ಅವನು ಅವನು ಈ ಕೆರೆ ಬತ್ತೈತೆ, ನೀರ ಇಲ್ಲ ಇದ್ರೊಳಗ.
ಹ್ಞೂ ಅಪ್ಪ, ಕೆರೆ ಒಳಗೆ ನೀರಿಲ್ಲ, ನೀರು ಖಾಲಿಯಾಗಿ ಭಾಳ ದಿನ ಆತು.
ತೋ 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 ತೋ. ಅಲ್ಲ, ಈ ಕೆರೆ ಒಳಗೆ ನಾವೆಲ್ಲ ಮೊದಲ ಈಜಾಡ್ತಿದ್ವಿ ಸಣ್ಣರಿದ್ದಾಗ. ನೀನಾಟಿದ್ದಾಗ ಮಗನ ಚಿಂಟೆ, ನಾ ಈಜಾಡ್ತಿದ್ದೆ, ಹುಡುಗರು ಮೀನು ಹಿಡಿತಿದ್ದು. ಹಾಂ, ಮೀನು ಹಿಡಿತಿದ್ವಿ, ಮೀನು ಹಿಡಿದು ಹೋಗಿ ನಮ್ಮ ಹೌದೆ ಒಳಗೆ ಸಾಕ್ತಿದ್ವಿ. ಹಾಂ, ಹಾಗೆಲ್ಲ ಆಡಿ ಬೆಳೆದ್ವಿ ಇಲ್ಲಿ.
ಹಾಂ ಅಪ್ಪ, ಈಗ ಮೀನು ಹಿಡಿಂಬ.
ಹ್ಞೂ, ನೀರು ಐತನ ಮಗನ, ಮೀನು ಹಿಡಿನಂತದೆ. ಮೀನ ನೀರಾಗಿರ್ತಾವ, ಕಲ್ಲಾಗಿರ್ತಾವ?
ಹಾಂ, ಹೌದು ಹೌದು ಹೌದು.
ಹಾಂ, ಯಾರು ಅದು ಕೆರೆ ಕಡೆ ನೋಡ್ಕೊತ ನಿಂತಿದ್ದ? ನೀನು ತಮ್ಮ, ನೀನು ನಮ್ಮ ಗೌಡ್ರ ಮಗ ಹೌದಲ್ಲ?
ಹ್ಞೂ ರೀ. ಇವ್ರ ನೀವು ಎಲ್ಲ ನೋಡ್ದಂಗೆ ಐತೆ ನಿಮ್ಮನ್ನ. ಸಿದ್ದಪ್ಪನಾರ ಅದಲ್ರಿ ನೀವು?
ಏ ಹ್ಞೂನಪ್ಪ ಹ್ಞೂನಪ್ಪ, ಶಿವಾನಂದ. ಈಗ ನೆನಪು ಬಂದು ನೋಡಪ್ಪ. ಹಾಂ, ಮತ್ತೇನ ಆರಾಮದ್ಯಾಪ?
ಹ್ಞೂ ರೀ ಸಿದ್ದಪ್ಪನಾರ, ಹಾಂ ಆರಾಮದಿ ನೋಡ್ರಿ. ನೀವು ಆರಾಮದಿರಿ? ಹಾಂ, ಮನ್ಯಾಗ ಎಲ್ಲರೂ ಆರಾಮದಾರ್ರಿ?
ಅಪ್ಪ ಅಪ್ಪ, ಈ ಅಜ್ಜ ನಮ್ಮ ಮನೆಗೆ ಬರ್ತಿರ್ತಾನ. ಈ ಅಜ್ಜನ್ ಕಂಡ್ರ ನಮ್ಮ ಅಜ್ಜಿಗೆ ಆಗ ಬರೋದಿಲ್ಲ, ಒಟ್ಟ ಬೈತಿರ್ತಾಳ, ಬರೀ ನಮ್ಮ ನಮ್ಮ ಅವನು ಹಾಳು ಮಾಡ್ತಾನೆ ಅಂತಂದು.
ಚಿಂಟು ಚಿಂಟು, ಅದೆಲ್ಲ ಹಾಗೆಲ್ಲ ಇವ್ರು ಮುಂದೆ ಮುಂದೆ ಹೇಳಕ್ ಹೋಗ್ಬಾರ್ದು, ಸುಮ್ಮನೆ ಮನೆಗೂ ಮಾತಾಡೋಣ.
ಏನ ಅಂದಲ್ಲ ಆ ತಮ್ಮ?
ಹ್ಞೂ, ಹಂಗೇನಿಲ್ಲ ರೀ, ಏನಿಲ್ಲ ರೀ, ಇದು ಆರಾಮದಿರಲ್ರಿ ಅದನ್ನ ಕೇಳೀನಿ.
ಹ್ಞೂನಪ್ಪ, ಆರಾಮದೀನಿ. ಎಲ್ಲಿದ್ದೆವು ಇಷ್ಟು ದಿವಸ? ಹಾಂ, ಈ ಕಡೆ ಬಂದೇ ಇಲ್ಲ. ಹಾಂ, ಗೌಡ್ರು ಅವಾಗ ಅವಾಗ ಬೆಟ್ಟ ಹಾಕಿರ್ತಾರಪ್ಪ ನನಗೆ. ನಮ್ಮ ಹೊಲಕ್ಕೆ ಬರ್ತಿರ್ತಾರೆ ಎಳ್ನೀರು ಕುಡಿಯಾಕ, ಬೆಟ್ಟ ಹಾಕಿರ್ತಾರೆ. ಏನು ಎರಡು ವರ್ಷ ಆತು ಬಂದಿದ್ದೇ ಇಲ್ಲ, ಒಂದು ಸಲನೂ ಭೇಟಿ ಹಾಕ ಮನೆಗೆ ಅಂತ ಅನ್ನಕತ್ತಿದ್ರು.
ಹ್ಞೂ ರೀ, ಅಲ್ಲಿ ಕೆಲಸನೂ ಭಾಳ ಇರ್ತಿತ್ತ, ಹಿಂಗಾಗಿ ಅಲ್ಲೇ ಬಿಟ್ಕೊಟ್ಟು ಇಲ್ಲೇ ಮಾಡ್ಬೇಕಂತಂದು ಬಂದೀನಿ. ಏನಾರ ಹೊಲ ಹೊಲದ್ದಾಗ್ದ ಏನಾರ ಮಾಡ್ಬೇಕಂತಂದು ಬಂದೀನಿ ನೋಡ್ರಿ. ಮನ್ಯಾಗ ಭಯಕತ್ ಬಿಟ್ಟಿದ್ರ, ಆ ಕಡೆ ಹೋಗಿ ಹಾಂ ಮಕ್ಕಳು ಹೆಂಡ್ರು ಮಕ್ಕಳು ಅದಾರ ಇಲ್ಲ ನಿನಗಂತಂದು, ಹಿಂಗಾಗಿ ನಾನು ಬಂದ್ಬಿಟ್ಟಿನಿ ನೋಡ್ರಿ ಇಲ್ಲೇ.
ಹಾಂ, ಚಲೋ ಆತು, ಚಲೋ ಆತಾಳಪ್ಪ. ಹಾಂ, ಇಲ್ಲೇ ಮಾಡ್ಕೊಂಡು ಹೋಗಿ, ಏನಾರು ಮಾಡ್ಕೊಂಡು ಹೋಗು. ಹಾಂ, ಸಣ್ಣ ಸಣ್ಣ ಮಕ್ಳು ಅದಾವ, ಹಂಗೆಲ್ಲ ಹೋಗಕ್ಕೆ ಹೋಗ್ಬೇಡ. ಏನು ಹೊರದೇಶಕ್ಕೆ ಎಷ್ಟು ದುಡಿದ್ರು ಅಟ್ಟ ನೆಮ್ಮದಿ ಇರೋದಿಲ್ಲ ಅಲ್ಲಿ. ಇಲ್ಲೇ ಏನಾರ ಮಾಡ್ಕೊತ ಹೋಗು ಏನು.
ಹ್ಞೂ ರೀ, ಆಯ್ತು ಆಟ್ರಿ ಮಾಲಕ್ರ.
ಹ್ಞೂ, ಆಯ್ತಳಪ್ಪ, ನಾನು ಬರ್ತೀನಿ. ನಮಸ್ಕಾರ.
ಹಾಂ, ನಮಸ್ಕಾರ ನಮಸ್ಕಾರ. ಲೇ ಚಿಂಟು, ಹಾಗೆಲ್ಲ ಮುಂದೆ ಮುಂದೆ ಹೇಳಕ್ ಹೋಗ್ಬಾರ್ದು ಮಗನ.
ಏನಾಕತ್ತಪ್ಪ? ಹ್ಞೂ, ಮತ್ತು ನೀವು ಸುಳ್ಳು ಮಾತಾಡಕ್ ಹೋಗ್ಬಾರ್ದ, ಕರೆ ಮಾತಾಡ್ರ ಅಂತ ಹೇಳ್ತೀರಿ. ಮತ್ತು ನಾ ಕರೆ ಮಾತಾಡ್ರೆ ಮತ್ತು ಬೈತಿರಲ್ಲ.
ಹಂಗಲ್ಲಲೇ, ಈಗ ಅಜ್ಜಿಗೆ ಅಜ್ಜಿ ಬೈತಾ ಅಂತಂದು ಅವ್ರ ಮುಂದೆ ಹೇಳಕ್ ಹೋಗ್ಬಾರ್ದು, ಪಾಪ ಅವ್ರಿಗೆ ಮನ್ಸಿಗೆ ನೋವು ಆಕತಿಲ್ಲ.
ಹೌದಾ? ಮತ್ತು ನಾ ತಪ್ಪು ಮಾಡ್ರೆ ನನ್ನ ಮುಂದೆ ಬೈತಿರಲ್ಲ ನೀವು, ನನಗೆ ಮನ್ಸಿಗೆ ನೋವು ಆಗೋದಿಲ್ಲನ?
ಅಲ್ಲ ಮಗನ. ಹ್ಞೂ, ಆಯ್ತಳಪ್ಪ, ದೊಡ್ಡ ಹಿರಿಯ ಮನುಷ್ಯ ನೀ.
ಅದಂಗಪ್ಪ ಅವ್ರಿಗೊಂದಿದು ನನಗೊಂದಿದು ಅಂದ್ರೆ? ಹ್ಞೂ, ಪೂರ್ತಿ ಕನ್ಫ್ಯೂಸ್ ನೋಡಿ ನಾನು. ಹೆಂಗಿರ್ಬೇಕು, ಏನು ಮಾತಾಡ್ಬೇಕು, ಕರೆ ಮಾತಾಡ್ಬೇಕು, ಸುಳ್ಳು ಮಾತಾಡ್ಬೇಕು ಅನ್ನೋದ ಗೊತ್ತಾಗಿಲ್ಲ. ಈಗ ಏನು ಮಾಡ್ಲಿ ಅಣ್ಣ, ಕರೆ ಮಾತಾಡ್ಲ ಸುಳ್ಳು ಮಾತಾಡ್ಲಿ?
ಇದಕ್ಕೆಲ್ಲ ನಿಮ್ಮ ಅವನ ಹೇಳ್ತಾಳ, ನಡಿ ಮನೆಗೆ ನಡಿ.
ಮತ್ತು ಮೀನಾ ಹಿಡಿಯೋದು?
ಲೇ ಮಗನ, ಮೀನರ್ದಾವನ ನೋಡ್ಲಿ ಅಲ್ಲಿ.
ಹಾಂ, ನಂಗೆ ಮೀನಾ ಹಿಡಿಸು, ನಾ ಮೀನಾ ಹಿಡಿತು, ನಾ ಮೀನಾ ಹಿಡಿತೀನಿ.
ಲೇ ಲೇ ಲೇ, ಮೀನ ಹಿಡಿದೋಲಿ, ಮೊಸಳಿ ಮೊಸಳಿ ಅದಾವಲ್ಲಿ ಮಗನ. ಒಂದ ಬಾಯಿ ಹಾಕ್ತಂದು ಮುಗ್ದ ಹೋತ. ಹೋಗ ಹೋಗ, ಮೊಸಳೆ ಅದಾವ ಹೋಗಲ್ಲಿ. ಯಾಕ ವಾಪಸ್ ಬಂದಲ್ಲ? ಹಾಂ, ಹೆದರಿದನ? ಹೋಗ ಹೋಗ, ಏನಾಗೋದಿಲ್ಲ ಹೋಗ, ತಿಂತ ಹೋಗ ಅಷ್ಟ, ಮತ್ತೇನು ಮಾಡೋದಿಲ್ಲ ಹೋಗು.
ಬೇಡ, ನಡಿ ಮನೆಗೆ ಹೋಗೋಣ.
ಏ ಇಲ್ಲ ಹೋಗು, ಹಿಡಿ ಹೋಗು, ಮೀನ ಹಿಡಿ ಹೋಗಪ್ಪ ಹೋಗು.
ಬೇಡ, ಮನೆಗೆ ಹೋಗೋಣ, ನಡಿ ಹೋಗೋಣ ನಡಿ.
ಮಗನ ಹೇಳಿರೇನ ಕಿಮ್ಮತ್ತಿಲ್ಲನ? ನಡಿ ಮನೆಗೆ ನಡಿ.